R J News top headlines. ಬೆಟ್ಟಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅವ್ಯವಹಾರ, ವಾರ್ಷಿಕ ಮಹಾಸಭೆಯಲ್ಲಿ ಅರುಣ್ ಕುಮಾರ್ ಆರೋಪ. ಮೊಕ್ಕನಹಳ್ಳಿ ಗ್ರಾಮದ ಹಜೀರಾ ಬೇಗಂ ಬ್ಯಾರಲ್ ಮನೆಗೆ ಬೆಂಕಿ, ಲಕ್ಷಾಂತರ ರು ನಷ್ಟ. ನಲವತ್ತು ವರ್ಷಗಳಿಂದ ವಾಸವಿದ್ರೂ ಅಲೆಮಾರಿಗಳಿಗೆ ಇಲ್ಲ ಹಕ್ಕುಪತ್ರ, ಈ ಜೀವಗಳಿಗೆ ಬೆಲೆನೇ ಇಲ್ವಾ? ಡಿಎಸ್ಎಸ್ ರಾಜ್ಯ ಸಂಚಾಲಕ ನಿಂಗರಾಜ್ ಮಲ್ಲಾಡಿ. ಬಳ್ಳೂರು ಗ್ರಾಮದಲ್ಲಿ ಶನಿದೇವರ ಉತ್ಸವ, ಭಕ್ತರು ಅಂದುಕೊಂಡಿದ್ದೆಲ್ಲ ಸಕ್ಸಸ್. ಗ್ರಾಮಸ್ಥರ ಮನವಿಗೆ ಲಕ್ಷ್ಮೀಪುರ ಗ್ರಾಮಕ್ಕೆ ಬಸ್ ವ್ಯವಸ್ಥೆ, ಶಾಸಕರಿಗೆ ಗ್ರಾಮಸ್ಥರಿಂದ ಮೆಚ್ಚುಗೆ. ಟೀ ಬನ್ ಬಿಟ್ರೆ ಬೇರೇನೂ ಗೊತ್ತಿಲ್ಲ, ಸಾಲಿಗ್ರಾಮದಲ್ಲಿ ಅನಾಮಿಕ ಸುರೇಶ್ ಬಾಬು. ಕೆಆರ್ ನಗರ ಗೌತಮ ಬುದ್ಧ ನಗರದಲ್ಲಿ ಮೂಲಭೂತ ಸೌಲಭ್ಯದ ಕೊರತೆ, ನಿಂಗರಾಜ್ ಮಲ್ಲಾಡಿ ಭೇಟಿ ಬಳಿಕ ತಹಸೀಲ್ದಾರ್ ಸ್ಥಳಕ್ಕೆ ಭೇಟಿ. ಆರ್ಜಿ ನ್ಯೂಸ್ ಕ್ಯಾಮರಾ ಕಣ್ಣಿಗೆ ಬಿತ್ತು ಕಲರ್ ಕಲರ್ ಓತಿ ಖ್ಯಾತ. ಬೆಟ್ಟಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿದೆ ಎಂದು ಷೇರುದಾರ ಅರುಣ್ ಕುಮಾರ್ ವಾರ್ಷಿಕ ಮಹಾಸಭೆಯಲ್ಲಿ ಆರೋಪ ಮಾಡಿದರು. ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡುತ್ತಿಲ್ಲ, ಕಾರ್ಯದರ್ಶಿ ದಿನೇಶ್ ಅವರ ಕಾರ್ಯವೈಖರಿಯನ್ನು ಪರಿಶೀಲನೆ ಮಾಡಬೇಕು ಎಂದು ಮೈಮುಲ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಎ ಟಿ ಸೋಮಶೇಖರ್ ಅವರಿಗೆ ಮನವಿಯನ್ನ ಮಾಡಿದರು. ಸಭೆಯಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ಜೋರಾಗಿಯೇ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಎ ಟಿ ಸೋಮಶೇಖರ್, ಮುಂದಿನ ದಿನಗಳಲ್ಲಿ ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ಅಷ್ಟೇ ಅಲ್ಲದೆ ಸಹಕಾರಿ ಸಂಘಗಳಲ್ಲಿ ರಾಜಕೀಯ ಮಾಡಿದರೆ ಯಾರೂ ಉದ್ಧಾರ ಆಗಲ್ಲ. ರೈತರನ್ನ ಪ್ರೋತ್ಸಾಹಿಸಬೇಕು, ಗುಣಮಟ್ಟದ ಹಾಲು ನೀಡುವ ಮೂಲಕ ಸಂಘದ ಬೆಳವಣಿಗೆಗೆ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದರು. ಜೊತೆಗೆ ಯಾವುದೇ ಸಹಕಾರಿ ಸಂಸ್ಥೆಯನ್ನು.